ನಮಸ್ಕಾರ, Satvika Gnanam ಚಾನಲ್ಗೆ ಸ್ವಾಗತ. ಇಂದು ನಾವು ಮೋಹಿನಿ ಏಕಾದಶಿ ಹಾಗೂ ಅದರ ಆಚರಣೆಯ ಬಗ್ಗೆ ತಿಳಿದುಕೊಳ್ಳೋಣ. ಮೋಹಿನಿ ಏಕಾದಶಿಯು ಭಗವಾನ್ ವಿಷ್ಣುವಿನ ಮೋಹಿನಿ ಪಾತ್ರವನ್ನು ಗೌರವಿಸುತ್ತದೆ. ಮೋಹಿನಿ ಏಕಾದಶಿಯನ್ನು ಭಾರತಾದ್ಯಂತ ಹಿಂದೂಗಳು ಆಚರಿಸುತ್ತಾರೆ. ಮೋಹಿನಿಯ ರೂಪದಲ್ಲಿ ಭಗವಾನ್ ವಿಷ್ಣುವು ಅಸುರರಿಂದ ಅಮೃತವನ್ನು ತೆಗೆದುಕೊಂಡು ಅದನ್ನು ದೇವತೆಗಳಿಗೆ ನೀಡಲು ವೇಷವನ್ನು ಧರಿಸಿದನು. ಭಗವಾನ್ ವಿಷ್ಣುವು ಮೋಹಿನಿಯ ರೂಪವನ್ನು ಪಡೆದ ದಿನವನ್ನು ಮೋಹಿನಿ ಏಕಾದಶಿ ಎಂದು ಕರೆಯಲಾಗುತ್ತದೆ. ಮೋಹಿನಿ ಏಕಾದಶಿಯು ವೈಶಾಖ ಮಾಸದ ಶುಕ್ಲ ಪಕ್ಷದ ಹನ್ನೊಂದನೇ ದಿನದಂದು ಫಲಿಸುತ್ತದೆ. ಮೋಹಿನಿ ಏಕಾದಶಿಯಂದು ಉಪವಾಸವನ್ನು ಆಚರಿಸುವುದು ಮನಸ್ಸು, ದೇಹ ಮತ್ತು ಆತ್ಮವನ್ನು ಶುದ್ಧೀಕರಿಸಲು ಸಹಾಯ ಮಾಡುತ್ತದೆ ಎಂದು ಭಕ್ತರು ನಂಬುತ್ತಾರೆ. ಪಾರಣ ಎಂದರೆ ಉಪವಾಸವನ್ನು ಮುರಿಯುವುದು. ಏಕಾದಶಿ ಉಪವಾಸದ ಮರುದಿನ ಸೂರ್ಯೋದಯದ ನಂತರ ಏಕಾದಶಿ ಪಾರಣವನ್ನು ಮಾಡಲಾಗುತ್ತದೆ. ಸೂರ್ಯೋದಯಕ್ಕೆ ಮುನ್ನ ದ್ವಾದಶಿ ಮುಗಿಯದ ಹೊರತು ದ್ವಾದಶಿ ತಿಥಿಯೊಳಗೆ ಪಾರಣ ಮಾಡುವುದು ಅಗತ್ಯ. ಕೆಲವೊಮ್ಮೆ ಏಕಾದಶಿ ಉಪವಾಸವನ್ನು ಸತತ ಎರಡು ದಿನಗಳವರೆಗೆ ಶಿಫಾರಸು ಮಾಡಲಾಗುತ್ತದೆ. ಸ್ಮಾರ್ತ ಅಂದರೆ ಮನೆಯವರು, ಕುಟುಂಬದವರೊಂದಿಗೆ ಮೊದಲ ದಿನ ಮಾತ್ರ ಉಪವಾಸ ಮಾಡಲು ಸಲಹೆ ನೀಡಲಾಗುತ್ತದೆ. ಆದರೆ ಪರ್ಯಾಯವಾಗಿ ಏಕಾದಶಿ ಉಪವಾಸವನ್ನು ಸನ್ಯಾಸಿಗಳು ಅಂದರೆ ಪರಿತ್ಯಾಗ ಮಾಡುವವರು ಮತ್ತು ಮೋಕ್ಷವನ್ನು ಬಯಸುವವರಿಗೆ ಮಾತ್ರ ಸೂಚಿಸಲಾಗುತ್ತದೆ. ಭಗವಾನ್ ವಿಷ್ಣುವಿನ ಪ್ರೀತಿ ಮತ್ತು ವಾತ್ಸಲ್ಯದ ಶ್ರದ್ಧಾಭಕ್ತಿಯ ಅನ್ವೇಷಕರಿಗೆ ಎರಡು ದಿನಗಳವರೆಗೆ ಉಪವಾಸವನ್ನು ಶಿಫಾರಸು ಮಾಡಲಾಗುತ್ತದೆ. ನಿಮಗೆ ಈ ಮಾಹಿತಿ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ಚಾನಲ್ನ ಎಲ್ಲ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಆಲ್ ಎನ್ನುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು.